ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲೀಸ್ಫುರತ್ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಮೂವತ್ತೇಳನೇ ಶ್ಲೋಕ. ಕುಲಾಂಗನ ಕುಲಾಂತಸ್ಥ ಕೌಲಿನಿ ಕುಲಯೋಗಿನಿ ಅಕುಲಾ ಸಮಯಾಂತಸ್ಥ ಸಮಯಾಚಾರ ತತ್ಪರ. ಈ ಶ್ಲೋಕದಲ್ಲಿ ಮೊದಲನೇ ನಾಮ ಕುಲಾಂಗನ. ಕುಲಾಂಗನ ಅಂದರೆ ಅರ್ಥ ಕುಲವಧು ಅಥವಾ ಸತ್ಕುಲ ಪ್ರಸೂತಳು ಅಂತ. ತಾನು ಹುಟ್ಟಿದ ಕುಲಕ್ಕೆ ಭೂಷಣಪ್ರಾಯಳಾದವಳು ಅಂತ ಇದರ ನಿಜವಾದ ಒಂದು ಅರ್ಥ. ಈ ಸತ್ಕುಲ ಪ್ರಸೂತಳು ಅಂತ ನಾವು ಯಾರನ್ನು ಕರಿತೇವೆ, ಯಾರನ್ನು ಭಾವಿಸ್ತೇವೆ ಅಂತಂದರೆ, ಗುಣವತಿಯಾಗಿ ಶೀಲ ಸಂಪನ್ನಳಾಗಿರುವ ಸ್ತ್ರೀ ಯಾರಿದಾರೋ ಅವಳನ್ನು ಕುಲವಧು ಅಂತ ಕರಿತೀವಲ್ವಾ. ಅದೇ ರೀತಿ ಇಲ್ಲಿ ಜಗನ್ಮಾತೆ ಕುಲವತಿ ಅಥವಾ ಕುಲಾಂಗನ. ಈ ಮಾತೆ ಹಿಮವಂತನಿಗೆ ಹುಟ್ಟಿದ ಮಗಳಾಗಿರ್ತಾಳೆ, ಅವಳೇ ಪಾರ್ವತಿ. ಈ ಹಿಮವಂತ ಅಂತಂದರೆ ಚತುರ್ಮುಖ ಬ್ರಹ್ಮನ ವಂಶದಲ್ಲಿ ಬಂದವನು, ಹಾಗಾಗಿ ಅವಳು ಸತ್ಕುಲ ಪ್ರಸೂತಳು. ಹಾಗೆ ಸಾಮಾನ್ಯವಾಗಿ ಉತ್ತಮವಾದ ಸ್ತ್ರೀ ಲಕ್ಷಣ ಏನು ಅಂತಂದರೆ ಸಚ್ಚಾರಿತ್ರ, ಲಜ್ಜೆ, ಸದ್ಗುಣ, ಸನ್ನಡತೆ, ಪಾತಿವ್ರತ್ಯ, ಪಾವಿತ್ರತೆ, ಈ ಗುಣಾತಿಶಯಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ತಾಳೆ. ಹೇಗೆ ನಿಜವಾದ ಪತ್ನಿ ಯಾರು ತನ್ನ ಪತಿಯೋ ಅವನಿಗೆ ಮಾತ್ರ ಅವಳು ತನ್ನ ಮನಸ್ಸನ್ನು ಮೈಯನ್ನು ಬಿಚ್ಚಿಡಬಲ್ಲಳೋ, ಹಾಗೆ ಈ ತಾಯಿ ಜಗತ್ತಿನ ಎಲ್ಲ ರೂಪಗುಣಾದಿ ವಿಶ್ವದಲ್ಲಿ ತನ್ನನ್ನು ತಾನು ರಕ್ಷಿಸಿಕೊಂಡಿದ್ದಾಳೆ ಅಥವಾ ತನ್ನನ್ನು ತಾನು ಮರೆ ಮಾಡಿಕೊಂಡಿದ್ದಾಳೆ. ನಿಜವನ್ನು ಗುಟ್ಟಾಗಿಟ್ಟು ಜಗತ್ತಿನ ವಸ್ತು ವ್ಯಕ್ತಿಗಳ ವೇಷವನ್ನು ತೊಟ್ಟು ಇಲ್ಲಿ ನಿಂತಿದ್ದಾಳೆ. ಎಲ್ಲ ವಸ್ತು ವ್ಯಕ್ತಿ ವಿಷಯಗಳ ರೂಪದಲ್ಲಿಯೂ ಅವಳೇ ನೆಲೆಸಿದಾಳೆ. ಈ ವಿಷಯ ಸುಲಭಕ್ಕೆ ಅರ್ಥ ಆಗಲ್ಲ. ಆದರೆ ಯಾರು ಅವಳನ್ನು ಪ್ರೀತಿಸ್ತಾರೋ, ಯಾರು ಅವಳನ್ನು ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿಯಿಂದ ಆರಾಧಿಸ್ತಾರೋ ಅವರಿಗೆ ಅವಳು ತನ್ನ ರಹಸ್ಯವನ್ನು ಅಥವಾ ತನ್ನ ವೇಷವನ್ನು ಕಳಚಿ ತನ್ನ ನಿಜ ದರ್ಶನವನ್ನು ಮಾಡ್ತಾಳೆ. ಹೇಗೆ ಪತಿವ್ರತ ಸ್ತ್ರೀ ತನ್ನ ಪತಿಗೆ ತನ್ನ ದರ್ಶನ ಮಾಡಿಸ್ತಾಳೋ ಹಾಗೆ ಈ ಮಾತೆ ತನ್ನನ್ನು ಪ್ರೀತಿಸಿ ಆರಾಧಿಸುವವರಿಗೆ, ತನ್ನನ್ನು ತಿಳಿದುಕೊಳ್ಳಬೇಕು ಅನ್ನೋ ಆಸಕ್ತಿಯುಳ್ಳವರಿಗೆ ಅವರೊಳಗಿಂದಲೇ ತನ್ನ ನಿಜ ದರ್ಶನವನ್ನು ಮಾಡ್ತಾಳೆ. ಯಾಕೆಂದರೆ ಎಲ್ಲರಲ್ಲೂ ಎಲ್ಲವೂ ಆಗಿರುವಂಥವಳು ಇದೇ ಜಗನ್ಮಾತೆಯೇ ತಾನೇ. ಹಾಗಾಗಿ ಈ ಚೈತನ್ಯ ನಮ್ಮೊಳಗಿನಿಂದಲೇ ನಮ್ಮ ಪ್ರೀತಿಯ ಆರಾಧನೆಗೆ ಅಂತರ್ದರ್ಶನ ಕೊಡುವುದು ಸಾಧ್ಯ ಅಂತ ಈ ನಾಮ ಹೇಳ್ತಾ ಇದೆ. ಜೊತೆಗೆ ಕುಲ ಅಂತಂದರೆ ಇನ್ನೊಂದು ಅರ್ಥ ಇದೆ, ಆತ್ಮಜ್ಞಾನ ಅಂತ ಅರ್ಥ. ಆತ್ಮಜ್ಞಾನದ ಸ್ವರೂಪವೇ ಆದ ಸ್ತ್ರೀ ಇವಳಾದ್ದರಿಂದ ಇವಳು ಕುಲಾಂಗನ. ಈ ಅರ್ಥ ಏನನ್ನು ಹೇಳ್ತಾ ಇದೆ ಅಂತಂದರೆ, ಸ್ತ್ರೀ ಜಾತಿಗೂ ಕೂಡ ಸ್ತ್ರೀಯರನ್ನು ಸಮಾಜದಲ್ಲಿ ತುಂಬ ಕೆಳಮಟ್ಟದಲ್ಲಿ ನೋಡ್ತಾರಲ್ಲ, ಹಾಗೇನೂ ಇಲ್ಲ. ನಾವೆಲ್ಲ ಸ್ತ್ರೀಯರು ಕೂಡ ಅದೇ ಜಗನ್ಮಾತೆಯ ಮಕ್ಕಳೇ. ಹಾಗಾಗಿ ಪ್ರೀತಿಯ ಭಾವದಿಂದ, ಆಸಕ್ತಿಯ ಭಾವದಿಂದ ನಾವು ಅವಳನ್ನು ಆರಾಧನೆ ಮಾಡಿದಾಗ ಅವಳು ಆ ಆತ್ಮಜ್ಞಾನದ ಸ್ವರೂಪವನ್ನು ನಮ್ಮೊಳಗೆ ಬಿಚ್ಚಿ ಇಡುತ್ತಾಳೆ. ನಮಗೂ ಈ ಆತ್ಮಜ್ಞಾನವನ್ನು ಪಡೆದುಕೊಳ್ಳುವುದು ಸಾಧ್ಯ ಇದೆ ಅನ್ನೋದನ್ನು ಈ ಕುಲಾಂಗನ ಅನ್ನುವಂಥ ನಾಮ ಬಿಚ್ಚಿಡ್ತಾ ಇದೆ. ಇದು ರಹಸ್ಯವಾಗಿ ಈ ನಾಮದಲ್ಲಿ ಒಳಸೂಚನೆಯನ್ನು ಸ್ತ್ರೀವರ್ಗಕ್ಕೆ ಕೊಡ್ತಾ ಇದೆ. ಇದನ್ನು ಗಮನಿಸಿಕೊಳ್ಬೇಕು. ಮುಂದಿನ ನಾಮ ಕುಲಾಂತಸ್ಥ, ಅಂದರೆ ಕುಲದಲ್ಲಿ ಇರುವವಳು, ಕುಲದಲ್ಲಿ ನೆಲೆಸಿರುವವಳು ಅಂತ ಅರ್ಥ. ಕುಲ ಅಂದರೆ ಮೂಲಾಧಾರ ಚಕ್ರ ಅಂತನೂ ಒಂದು ಅರ್ಥ, ಕುಂಡಲಿನಿ ರೂಪದಲ್ಲಿರುವವಳು ಅಂತ ಒಂದು ಅರ್ಥ ಇದೆ. ಮತ್ತು ಕುಲ ಅಂದರೆ ಶ್ರೀಚಕ್ರ ಅಂತ ಅರ್ಥ, ಕುಲ ಅಂದರೆ ದೇಹ, ಕುಲ ಅಂದರೆ ವಂಶ, ಕುಲ ಅಂದರೆ ದೇಶ, ಕುಲ ಅಂದರೆ ಮನೆ. ಈ ಎಲ್ಲ ಅರ್ಥಗಳು ಈ ಕುಲ ಅನ್ನುವಂಥ ಶಬ್ದಕ್ಕೆ ಇದೆ. ಹಾಗಾಗಿ ಈ ಕುಲಾಂತಸ್ಥ ಅನ್ನುವಂಥ ನಾಮ ಯಾವ ಯಾವ ಅರ್ಥವನ್ನು ಬಿಚ್ಚಿಡ್ತದೆ ಅಂತ ನೋಡೋಣ. ಶ್ರೀಚಕ್ರದಲ್ಲಿ ನೆಲೆಸಿದವಳು, ಎಲ್ಲ ಮನೆಯಲ್ಲೂ ಇರುವವಳು, ಎಲ್ಲ ದೇಹದಲ್ಲಿ ಇರುವವಳು, ಎಲ್ಲ ವಂಶಗಳಲ್ಲಿ, ಗ್ರಾಮದಲ್ಲಿ, ವನದಲ್ಲಿ, ಎಲ್ಲ ಕಡೆಯೂ ಇಡೀ ಬ್ರಹ್ಮಾಂಡದಲ್ಲಿ ನೆಲೆಸಿರುವವಳು. ಇಡೀ ಬ್ರಹ್ಮಾಂಡವೇ ಅವಳ ಮನೆ, ಅವಳ ಕುಲ, ಅವಳ ದೇಹ ಎಲ್ಲವೂ ಆಗಿದೆ ಅಂತ ಈ ನಾಮ ಹೇಳುವಂಥದ್ದು. ಅಂದರೆ ಉಪನಿಷತ್ತು ದೇವರನ್ನು ಸರ್ವವ್ಯಾಪಿ ಅಂತ ಕರೀತದೆ. ಅದೇ ಅರ್ಥ, ಅಂದರೆ ಯಾವ ಅರ್ಥವನ್ನು ಸರ್ವವ್ಯಾಪಿ ಅನ್ನೋದಾಗಿ ಉಪನಿಷತ್ತು ಹೇಳ್ತದೆಯೋ, ದೇವರು ಎಲ್ಲ ಕಡೆ ಇದ್ದಾನೆ, ಅವನು ಇಲ್ಲದೆ ಇರುವಂಥ ಜಾಗವೇ ಇಲ್ಲ, ಇಡೀ ಬ್ರಹ್ಮಾಂಡ ಮಂಡಲದಲ್ಲೆಲ್ಲ ಪ್ರತಿ ಕಣ ಕಣವನ್ನು ಈ ದೇವರು ತುಂಬಿಕೊಂಡಿದ್ದಾನೆ ಅಂತ ಉಪನಿಷತ್ತೇನು ಹೇಳ್ತದೋ ಅದೇ ಅರ್ಥದಲ್ಲಿ ಈ ಕುಲಾಂತಸ್ಥ ಅನ್ನುವಂಥ ನಾಮ ಬಂದಿದೆ. ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯಸ್ಥಿತಃ ಅಂತ ಹೇಳಿ ಎಲ್ಲ ಕಡೆಯಲ್ಲೂ ಎಲ್ಲ ವಸ್ತುಗಳಲ್ಲೂ ಎಲ್ಲವೂ ನಾನೇ ಆಗಿದ್ದೇನೆ ಅಂತ ವಿಶ್ವರೂಪ ದರ್ಶನದಲ್ಲಿ ಅವನ ಆ ಹೇಳಿಕೆಯ ಅದ್ಭುತ ರಹಸ್ಯವನ್ನು ಅವನು ಅರ್ಜುನನಿಗೆ ತೋರಿಸ್ತಾನಲ್ಲ, ಅದೇ ವಿಷಯವನ್ನೇ ಕುಲಾಂತಸ್ಥ ಅನ್ನುವಂಥ ಈ ನಾಮ ಹೇಳ್ತಾ ಇದೆ. ಎಲ್ಲ ಕಡೆಯಲ್ಲೂ ಇದೇನೆ, ಎಲ್ಲರಲ್ಲೂ ಇದೇನೆ, ನಿನ್ನಲ್ಲೂ ಇದೇನೆ, ನೋಡ್ಕೋ ಅಂತ ಒಂದು ಸೂಚನೆಯನ್ನು ಈ ಕುಲಾಂತಸ್ಥ ಅನ್ನುವಂಥ ನಾಮ ಕೊಡ್ತಾ ಇದೆ.
ಮುಂದಿನ ನಾಮ ಕೌಲಿನಿ. ಕೌಲಿನಿ ಅಂತಂದರೆ ಕೌಲ ಮಾರ್ಗದಲ್ಲಿ ಅರ್ಚನೆಗೊಳ್ಳುವವಳು ಅಂತ ಅರ್ಥ. ಕೌಲ ಮಾರ್ಗ ಅಂತಂದರೆ ತಂತ್ರಶಾಸ್ತ್ರದಲ್ಲಿ ಈ ಶಕ್ತಿಯ ಆರಾಧನೆಯ ಒಂದು ದಾರಿ. ಈ ಕೌಲ ಮಾರ್ಗ ವಿಧಾನದಲ್ಲಿ ಪೂಜೆಗೊಳ್ಳುವ ದೇವಿಗೆ ಕೌಲಿನಿ ಅಂತ ಹೆಸರು. ಕೌಲ ಮಾರ್ಗ ಅಂತಂದರೆ ಶಿವ ಹಾಗೂ ಶಕ್ತಿಯ ಸಂಬಂಧವನ್ನು ಹೇಳುವ ವಿಷಯ ಇಲ್ಲಿ ವಿವರವಾಗಿ ಬರ್ತದೆ. ಇಲ್ಲಿ ಶಕ್ತಿಯನ್ನು ಕುಲ ಅಂತಲೂ, ಅಂದರೆ ಸೃಷ್ಟಿ ಮಾಡುವ ಶಕ್ತಿ ಏನಿದೆ, ನಾವೀಗ ಚೈತನ್ಯ ಅಂತ ಯಾವುದನ್ನು ಆರಾಧನೆ ಮಾಡ್ತಾ ಇದ್ದೇವೆ, ಲಲಿತಾಂಬಿಕೆ ಅಂತ ಯಾವುದನ್ನು ಆರಾಧನೆ ಮಾಡ್ತಾ ಇದ್ದೇವೆ, ಅವಳನ್ನು ಈ ಕೌಲ ಮಾರ್ಗದಲ್ಲಿ ಸೃಷ್ಟಿ ಮಾಡುವ ಶಕ್ತಿ ಅಥವಾ ಕುಲ ಅಂತಲೂ, ಶಿವನನ್ನು ಅಕುಲ ಅಂತಲೂ. ಅಕುಲ ಅಂದರೆ ಅವನು ಸೃಷ್ಟಿಶೀಲವಾದ ಈ ಶಕ್ತಿಗೆ ಆಧಾರವಾಗಿರುವ ಶಿವಶಾಂತ ತತ್ವ. ಅವನು ಏನು ಸೃಷ್ಟಿ ಮಾಡೋದಿಲ್ಲ, ಆದರೆ ಸೃಷ್ಟಿ ಮಾಡುವಂಥ ಶಕ್ತಿಗೆ ಆಧಾರವಾಗಿರ್ತಾನೆ ಅನ್ನೋದನ್ನು ಈ ಕೌಲ ಮಾರ್ಗದಲ್ಲಿ ಹೇಳುವಂಥದ್ದು. ಈ ರೀತಿಯಾಗಿ ಶಿವತತ್ವದ ವಿಷಯ ಹಾಗೂ ಶಕ್ತಿಯ ವಿಷಯವನ್ನು ಈ ಕೌಲ ಮಾರ್ಗದಲ್ಲಿ ಹೇಳ್ತಾ ಆರಾಧನೆ ಮಾಡುವಂಥ ಒಂದು ವಿಧಾನಕ್ಕೆ ಕೌಲಮತ ಅಥವಾ ಕೌಲದ ದಾರಿ ಅಂತ ಹೆಸರು. ಇದು ತಂತ್ರಶಾಸ್ತ್ರದ ಒಂದು ಪದ್ಧತಿ. ಹಾಗಾಗಿ ಈ ಮಾತೆಗೆ ಕೌಲಿನಿ ಅಂತ ನಾಮ ಬಂದಿದೆ. ಮುಂದಿನ ನಾಮ ಕುಲಯೋಗಿನಿ. ಕುಲಯೋಗಿನಿ ಅಂತಂದರೆ ಸಕಲ ಕುಲಕ್ಕೂ ಇವಳು ಯೋಗ ಸ್ವರೂಪಿಣಿ ಅಂತ. ಇಲ್ಲಿ ಕುಲ ಅಂದರೆ ಈ ವಿಶ್ವದಲ್ಲಿ ಯಾವೆಲ್ಲ ರೀತಿಯ ದೈವಿ ಆರಾಧನಾ ಮಾರ್ಗ, ಉಪಾಸನಾ ಮಾರ್ಗ, ಚಿಂತನ ಕ್ರಮಗಳು ಹಾಗೂ ಬೆಳಕಿನ ಮಾರ್ಗಗಳು, ಈ ಸತ್ಯತತ್ವದ ಗಮ್ಯಕ್ಕೆ ತಲುಪಿಸುವಂತಹ ಎಲ್ಲ ಮಾರ್ಗಗಳೂ ಕೂಡ ಇಲ್ಲಿ ಕುಲ ಅಂತ ಹೇಳಲ್ಪಟ್ಟಿದೆ. ಭಕ್ತಿ, ಜ್ಞಾನ, ಉಪಾಸನೆ, ಕರ್ಮ, ಸೇವೆ, ತಂತ್ರ, ಮಂತ್ರ, ಯೋಗ, ಒಟ್ಟಿನಲ್ಲಿ ಎಲ್ಲ ದಾರಿಗೂ ಇವಳೇ, ಈ ಜಗಚ್ಚೈತನ್ಯವೇ ಗುರಿ. ಯಾಕೆ ಅಂತಂದರೆ ಈ ಎಲ್ಲ ಕುಲಗಳು ಅಥವಾ ಈ ಎಲ್ಲ ಮಾರ್ಗಗಳೂ ಕೂಡ ಉದಿಸಿ ಬಂದಿದ್ದು ಇದೇ ಆದಿಶಕ್ತಿಯಿಂದಲೇ. ಹಾಗಾಗಿ ಭಗವದ್ಗೀತೆಯಲ್ಲಿ ಹೇಳಲಾಗಿರುವಂಥ ಮಾರ್ಗಗಳೆಲ್ಲ ಸಾಂಖ್ಯಯೋಗ, ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಇತ್ಯಾದಿಯಾಗಿ ಯೋಗ ಅಂತಲೇ ವಿಭಾಗ ಮಾಡಿದ್ದು. ವಿಚಾರ ಯಾವುದೇ ಇರಲಿ, ದಾರಿ ಯಾವುದೇ ಇರಲಿ, ಗುರಿ ಮಾತ್ರ ಮೂಲ ಸತ್ಯವೇ ಅನ್ನೋದನ್ನು ಈ ಯೋಗ ಅನ್ನೋ ಪದ ಹೇಳುವಂಥದ್ದು. ಈ ಕುಲಯೋಗಿನಿ ಅನ್ನೋ ನಾಮವೂ ಕೂಡ ಇದೇ ಅರ್ಥವನ್ನು ಬಿತ್ತರಿಸ್ತಾ ಇದೆ. ದೈವಿ ಉಪಾಸನಾ ಮಾರ್ಗ ಹೇಗೇ ಇರಲಿ, ಉಪಾಸಿತವಾಗುವ ದೈವಿ ತತ್ವ ಮಾತ್ರ ಒಂದೇ. ದೇವನೊಬ್ಬ ನಾಮ ಹಲವು ಅಂತೀವಲ್ಲ, ಒಂದೇ ಸತ್ಯವನ್ನು ಗಣಪತಿ, ಕೃಷ್ಣ, ರಾಮ, ದೇವಿ, ವಿಷ್ಣು, ಶಿವ ಇತ್ಯಾದಿಯಾಗಿ ಹೆಸರಿಟ್ಟು ನಾವು ಉಪಾಸನೆ ಮಾಡುವಂಥದ್ದು ನಮಗೆ ಗೊತ್ತೇ ಇದೆ. ಈ ಪರಂಪರೆಯಲ್ಲಿ ನಾವು ಬಂದವರು. ಯಾವ ಹೆಸರಿಟ್ಟು ಕರೆದರೂ ಓಗುಡುವ ದೇವರು ಮಾತ್ರ ಒಬ್ಬನೇನೆ. ಹಾಗಾಗಿ ಉಪನಿಷತ್ತು ಏಕಂ ಸತ್ವಿಪ್ರಾಹ ಬಹುಧಾ ವದಂತಿ ಅನ್ನುತ್ತೆ. ಅಂದರೆ ಒಂದೇ ಸತ್ಯವನ್ನೇ ಜ್ಞಾನಿಗಳು ಬೇರೆ ಬೇರೆ ಹೆಸರಿನಲ್ಲಿ ಕರೀತಾರೆ ಅಂತ.
ಒಟ್ಟಿನಲ್ಲಿ ಸಕಲ ಜ್ಞಾನಕ್ಕೂ ಈ ಜಗಚ್ಚೈತನ್ಯವೇ ಮೂಲ ಅನ್ನೋದನ್ನು ಈ ನಾಮ ಹೇಳ್ತಾ, ಈ ವಿಶ್ವದ ವಿವಿಧತೆಯಲ್ಲಿಯೇ ಏಕತೆ ಅಡಗಿರುವ ರಹಸ್ಯವನ್ನು ಸೂಚಿಸ್ತಾ ಇದೆ. ಅಷ್ಟೇ ಅಲ್ಲ, ಎಲ್ಲ ಮತ, ಎಲ್ಲ ವರ್ಗ, ಎಲ್ಲ ವರ್ಣದವರು ಅವರವರ ರೀತಿಯಲ್ಲಿ ಒಂದೇ ಚೈತನ್ಯವನ್ನು ಉಪಾಸನೆ ಮಾಡುವ ರಹಸ್ಯವನ್ನು ಸೂಚಿಸ್ತಾ ವಸುದೈವ ಕುಟುಂಬಕಂ ಅನ್ನೋದನ್ನು ಅರಿತು ಪರಸ್ಪರ ಮೈತ್ರಿಯಿಂದ ಎಲ್ಲರೂ ಬದುಕಿ ಬಾಳಿ ಅನ್ನೋ ಒಳ ಸಂದೇಶವನ್ನು ಈ ನಾಮದ ಮೂಲಕ ವಾಗ್ದೇವಿಯರು ನಮಗೆ ರವಾನಿಸ್ತಾ ಇದ್ದಾರೆ. ಈ ಕುಲಯೋಗಿನಿ ಅನ್ನುವಂಥ ಶಬ್ದಕ್ಕೆ ಮೂಲಾಧಾರ ಚಕ್ರದಲ್ಲಿ ಯೋಗ ನಿದ್ರಾಪರಳು ಅಂತ ಕುಂಡಲಿನಿ ಶಕ್ತಿಯ ಬಗ್ಗೆ ಈ ಕುಲಯೋಗಿನಿ ನಾಮ ಮಾತಾಡುತ್ತೆ. ಅಂದರೆ ಸಾಮಾನ್ಯ ಮನುಷ್ಯನ ಮೂಲಾಧಾರ ಚಕ್ರದಲ್ಲಿ ಈ ಕುಂಡಲಿನಿ ಶಕ್ತಿ ಮೂರೂವರೆ ಸುತ್ತಿನ ಸರ್ಪದ ರೂಪದಲ್ಲಿ ಯೋಗ ನಿದ್ದೆಯಲ್ಲಿದ್ದಾಳೆ ಅಂತ ಯೋಗಶಾಸ್ತ್ರ ಈ ಕುಂಡಲಿನಿಯ ಬಗ್ಗೆ ಹೇಳುತ್ತೆ. ಇದನ್ನು ಸೌಂದರ್ಯ ಲಹರಿಯಲ್ಲಿ ಶಂಕರಾಚಾರ್ಯರು ಸ್ವಪಿಶಿ ಕುಲಕುಂಡೆ ಕುಹರಿಣಿ ಅಂತ ಈ ವಿಷಯವನ್ನು ಹೇಳ್ತಾರೆ. ಇದು ಮುಂದಿನ ನಾಮವಾದ ಮೂಲಾಧಾರ ಚಕ್ರವನ್ನು ವಿವರಿಸುವಾಗ ಬರ್ತದೆ, ಈ ವಿಷಯ ಎಲ್ಲ ವಿವರವಾಗಿ ಬರ್ತದೆ, ಆಗ ನೋಡೋಣ. ಈಗ ಇಷ್ಟು ಪರಿಚಯಾತ್ಮಕವಾಗಿ ತಿಳ್ಕೊಂಡ್ರೆ ಸಾಕು. ಮುಂದಿನ ನಾಮ ಅಕುಲ. ಅಕುಲ ಅಂದರೆ ಕುಲವಿಲ್ಲದವಳು ಅಥವಾ ಕುಲವನ್ನು ಮೀರಿದವಳು ಅಂತ ಅರ್ಥ. ತಂತ್ರಶಾಸ್ತ್ರದ ಕೌಲ ಮಾರ್ಗದಲ್ಲಿ ನಿರ್ಗುಣ ನಿರಾಕಾರ ಶಿವನನ್ನು ಅಕುಲ ಅಂತ ಕರೀತಾರೆ. ಈ ಶಕ್ತಿ ಶಿವೆಯಾದ್ದರಿಂದ, ಅಂದರೆ ಆ ಅಕುಲ ಶಿವನ ಸ್ತ್ರೀ ರೂಪವಾದ್ದರಿಂದ ಮತ್ತು ಶಿವಸ್ವರೂಪವೇ ಅವಳಲ್ಲಿ ತುಂಬಿರೋದ್ರಿಂದ ಅವಳಿಗೆ ಅಕುಲ ಅನ್ನೋದಾಗಿ ನಾಮ. ಜೊತೆಗೆ ಅಕುಲ ಅನ್ನೋದಕ್ಕೆ ಇನ್ನೊಂದು ಅರ್ಥ ಇದೆ, ಕುಲವನ್ನು ಮೀರಿದವಳು ಅಂತ, ಕುಲ ಇಲ್ಲದೆ ಇದ್ದವಳು ಅಂತ. ಹಾಗಂದ್ರೆ ಏನು ಅಂದರೆ ಯಾವ ಜಾತಿ ಯಾವ ಕುಲವೂ ಇಲ್ಲದ ಚೈತನ್ಯ ಸ್ವರೂಪಿಣಿ ಅಂತ ಅರ್ಥ. ಕನಕದಾಸರು ಕೇಳ್ತಾರಲ್ಲ, ಕುಲದ ನೆಲೆಯನೇನಾದರೂ ಬಲ್ಲಿರ ಅಂತ, ಅದೇ ಅರ್ಥದಲ್ಲಿ ಈ ನಾಮ ತೆರ್ಕೊಳ್ತದೆ. ಅಂದರೆ ಎಲ್ಲ ಜೀವಿಗಳಲ್ಲಿ ಸಮಾನವಾಗಿ ಚೈತನ್ಯವಾಗಿ ಈ ಮಾತೆಯೇ ನೆಲೆಸಿರುವಂಥದ್ದು. ಈ ದೇಹದಲ್ಲಿ ಅವಳನ್ನು ನಾವು ಜೀವ ಅಥವಾ ಪ್ರಾಣ ಅಂತ ಕರಿತೇವೆ. ಅವಳಿಗೆ ಯಾವ ಜಾತಿ ಭೇದವೂ ಇಲ್ಲ. ಎಲ್ಲ ರೀತಿಯ ಜೀವಕೋಟಿಗಳಲ್ಲಿ ಪಿಪೀಲಿಕಾದಿ ಬ್ರಹ್ಮ ಅಂತ ಅಂತ ಹೇಳ್ತಾರೆ. ಅಂದರೆ ಇರುವೆಯಿಂದ ಹಿಡಿದು ಬ್ರಹ್ಮನವರೆಗೆ ಎಲ್ಲರಲ್ಲೂ ಸಮಾನವಾಗಿ ಯಾವ ಭೇದವೂ ಇಲ್ಲದಂತೆ ನೆಲೆಸಿರುವಂಥ ಚೇತನ ಶಕ್ತಿ. ಈ ರಹಸ್ಯವನ್ನು ಬಲ್ಲಂಥ ಕನಕದಾಸರು ಇದನ್ನೇ ಕೇಳೋದು. ಜಾತಿ ಜಾತಿ ಅಂತ ಜರಿತೀರಾ, ಆ ಜಾತಿ ಬಂದಿದ್ದು ಎಲ್ಲಿಂದ ಅಂತ ನಿಮಗೇನಾದರೂ ಗೊತ್ತಿದೆಯಾ, ವಿಚಾರ ಮಾಡಿದ್ದೀರಾ ಅಂತ ಅವರು ಕೇಳುವಂಥ ಒಂದು ಪ್ರಶ್ನೆ.
ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನಲ್ಲ, ಚಾತುರ್ವರ್ಣ್ಯಂ ಮಯಾ ಸೃಷ್ಟ ಗುಣಕರ್ಮ ವಿಭಾಗಶಃ ಅಂತ. ಈ ಜಗತ್ತಿನಲ್ಲಿರುವ ನಾಲ್ಕೂ ಜಾತಿಗಳನ್ನು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥ ನಾಲ್ಕು ಜಾತಿಗಳನ್ನು ನಾನೇ ಸೃಷ್ಟಿ ಮಾಡಿದ್ದೀನಿ. ಹೇಗೆ ಅಂತಂದರೆ ಅವರವರ ಗುಣ, ಅವರವರ ಸ್ವಭಾವಕ್ಕೆ ಅನುಗುಣವಾಗಿ ಈ ವಿಭಾಗ ಅಂತ ಸ್ಪಷ್ಟವಾಗಿ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಎಲ್ಲರಲ್ಲೂ, ಎಲ್ಲ ವರ್ಣದವರಲ್ಲೂ, ಎಲ್ಲ ಜಾತಿಯವರಲ್ಲೂ ಮೂಲ ಚೈತನ್ಯವಾಗಿ ಇರೋದು ನಾನೇ. ಹಾಗಾಗಿ ನನ್ನ ವಿರಾಟ್ ಸ್ವರೂಪದ ವಿವಿಧ ಭಾಗಗಳಿಂದಲೇ ಎಲ್ಲ ಜಾತಿಯವರು ಉದಿಸಿ ಬಂದಿದ್ದು. ಸಮಾಜದ ಪ್ರತಿ ವಿಭಾಗದಲ್ಲೂ ಈ ನಾಲ್ಕೂ ಅಂಗಗಳು ಕಾರ್ಯನಿರತವಾಗಿವೆ ಮತ್ತು ಕಾರ್ಯನಿರತ ಆಗಿರೋದು ಅವಶ್ಯ ಅಂತ ನಾಲ್ಕೂ ಜಾತಿಗಳ ಅವಶ್ಯಕತೆಯನ್ನು ಅವನು ಎತ್ತಿ ಹೇಳ್ತಾನೆ. ಮತ್ತು ಅವರವರ ಕರ್ಮದಲ್ಲೇ ಅವರವರು ನನ್ನನ್ನು ಆರಾಧಿಸಿದರೆ ಎಲ್ಲರಿಗೂ ಕೂಡ, ಎಲ್ಲ ಜಾತಿಯವರಿಗೂ ಕೂಡ ಸಿಗುವಂಥದ್ದು ಒಂದೇ ಫಲ ಅನ್ನುವಂಥದ್ದನ್ನು ಕೃಷ್ಣ ಭಗವದ್ಗೀತೆಯಲ್ಲಿ ಸ್ಪಷ್ಟಪಡಿಸ್ತಾನೆ. ಹಾಗಾಗಿ ಈ ಅಕುಲ ಅನ್ನುವಂಥ ನಾಮ ಅದನ್ನೇ ಹೇಳುವಂಥದ್ದು. ಈ ಚೈತನ್ಯ ಅನ್ನುವಂಥದ್ದು ಹೌದು, ಯಾರೇ ಇರಲಿ, ಯಾವ ಜಾತಿಯವರೇ ಇರಲಿ, ಎಲ್ಲ ಜಾತಿಯವರಲ್ಲೂ ಈ ಚೈತನ್ಯ, ಮೂಲ ಚೈತನ್ಯ ಅನ್ನುವಂಥದ್ದು ಒಂದೇ ಅನ್ನೋದನ್ನು ಈ ನಾಮ ಹೇಳುವಂಥದ್ದು. ಜೀವ ಇರ್ತದಲ್ಲ, ಪ್ರತಿಯೊಬ್ಬರಲ್ಲೂ ಅವರು ಯಾವ ಜಾತಿನೇ ಇರಲಿ, ಜೀವ ಅನ್ನುವಂಥದ್ದು ಎಲ್ಲರಿಗೂ ಒಂದೇ ಅಲ್ವಾ? ಅದೇ ಜೀವದಿಂದಲೇ ರಕ್ತ ಮಾಂಸಾದಿಗಳೆಲ್ಲ ಉತ್ಪತ್ತಿ ಆಗ್ತದಲ್ಲ, ಅದೆಲ್ಲವೂ ಒಂದೇ ರೀತಿ ಇರೋದಿಲ್ವಾ? ಹಾಗಾದಾಗ ಆ ಚೈತನ್ಯಕ್ಕೆ ಯಾವ ಕುಲ ಅಂತ ಭೇದ ಇದೆ? ಇದನ್ನು ನಾವು ಯೋಚಿಸಬೇಕು. ಹಾಗಾಗಿ ಅಕುಲ ಅನ್ನುವಂಥ ನಾಮ ಬಂದಿರುವಂಥದ್ದು. ಕುಲವಿಲ್ಲ ಅವಳಿಗೆ, ಎಲ್ಲ ಕುಲದಲ್ಲೂ ಇದ್ದಾಳೆ, ಎಲ್ಲರಲ್ಲೂ ಇದ್ದಾಳೆ, ಎಲ್ಲರಲ್ಲೂ ಜೀವವಾಗಿ ಚೈತನ್ಯ ಶಕ್ತಿಯಾಗಿ ಎಲ್ಲರನ್ನೂ ನಡೆಸ್ತಾಳೆ ಅನ್ನುವಂಥ ಅರ್ಥದಲ್ಲಿ ಅಕುಲ ಅನ್ನುವಂಥ ನಾಮ ಬಂದಿದೆ. ಮುಂದಿನ ನಾಮ ಸಮಯಾಂತಸ್ಥ, ಅಂದರೆ ಕಾಲದಲ್ಲಿ ನೆಲೆಯಾಗಿರುವವಳು. ಇವಳು ಕಾಲಸ್ವರೂಪಿಣಿ ಮತ್ತು ಎಲ್ಲ ಕಾಲದಲ್ಲೂ ಇರುವವಳು, ಸಮಯವನ್ನು ಪೂರ್ಣವಾಗಿ ಪರಿಪಾಲಿಸುವವಳು ಅನ್ನೋ ಅರ್ಥದಲ್ಲಿ ಈ ನಾಮ ತೆರೆದುಕೊಳ್ಳುತ್ತದೆ. ಇದರ ವಿವರಣೆಯನ್ನು ನೋಡೋದಾದರೆ, ಇವಳು ಎಲ್ಲ ಕಾಲದಲ್ಲೂ ಇರುವವಳು, ಅಂದರೆ ಕಾಲದಲ್ಲಿ ನೆಲೆಯಾಗಿರುವವಳು. ಇದನ್ನು ಇನ್ನೊಂದು ರೀತಿಯಲ್ಲಿ ಹೇಳ್ತಾರೆ ಕಾಲಾತ್ಮಿಕ ಅಂತ. ಹೊರಗಿನ ಪ್ರಾಪಂಚಿಕ ಅಥವಾ ಈ ಬ್ರಹ್ಮಾಂಡದ ಪರಿಸ್ಥಿತಿ ಹೇಗೆ ಇರಲಿ, ಯಾವ ರೀತಿಯ ಕಾಲವಿರಲಿ, ನಿಸರ್ಗ ವಿಕೋಪ ಇರಲಿ, ಬರಗಾಲ ಇರಲಿ, ಅಥವಾ ಒಳ್ಳೆಯ ಶಾಂತಿಯ ಕಾಲ ಇರಲಿ, ಅವಳು ಈ ಎಲ್ಲ ಕಾಲದಲ್ಲೂ ಇರುವವಳು ಅಂತ ಈ ನಾಮ ಹೇಳುವಂಥದ್ದು. ಇದನ್ನು ನಮ್ಮ ದೇಹಕ್ಕೆ ಅನ್ವಯಿಸಿ ನಾವು ನೋಡೋದಾದರೆ, ಈ ದೇಹ ಸಂಬಂಧಿ ನಮಗೆ ಮೂರು ಕಾಲಗಳು ಅಥವಾ ಮೂರು ಅವಸ್ಥೆಗಳು, ಬಾಲ್ಯ, ಯೌವನ ಮತ್ತು ಮುಪ್ಪು. ಮನಸ್ಸಿಗೆ ಸಂಬಂಧಿಸಿದಂತೆ ಮೂರು ಅವಸ್ಥೆಗಳು. ಇದು ಅವಸ್ಥೆ ಅಂತಂದರೆ ಈ ಕಾಲ ಹೇಗೆ ಈ ದೇಹದ ಮೇಲೆ ಮನಸ್ಸಿನ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ, ಅದಕ್ಕೆ ಅನುಗುಣವಾಗಿ ಮಾಡಿಕೊಂಡಂಥ ಅವಸ್ಥೆ. ಮನಸ್ಸಿಗೆ ಸಂಬಂಧಿಸಿದ ಮೂರು ಅವಸ್ಥೆ ಅಂತಂದರೆ ಎಚ್ಚರ, ಸ್ವಪ್ನ ಮತ್ತು ನಿದ್ದೆ. ಈ ಮೂರು ನಮಗೆ ಒಂದು ದಿವಸದಲ್ಲಿ ಸಂಭವಿಸ್ತದಲ್ಲ, ಈ ಮೂರೂ ಕಾಲಗಳಲ್ಲಿ ಸಮನಾಗಿ ಇರುವವಳು ಅಂದರೆ ಇವಳು ಯಾವಾಗಲೂ ಇರುವ ಶಾಶ್ವತ ಸತ್ಯ ಅಂತ ಈ ನಾಮದ ಅರ್ಥ. ಈ ಎಲ್ಲ ಕಾಲದಲ್ಲೂ ಅವಳೇ ನಮ್ಮ ಚೈತನ್ಯವಾಗಿ ಇರುವಂಥವಳು ಅಂತ ಈ ನಾಮ ಹೇಳುವಂಥದ್ದು. ಇನ್ನೊಂದು ಅರ್ಥ ಇದೆ ಇದಕ್ಕೆ. ಸಮಯ ಪೂಜೆ ಅಂತ ತಂತ್ರದಲ್ಲಿ ಒಂದು ಸಾಧಕರು ಮಾಡುವಂಥ ಪೂಜೆ. ನಮ್ಮ ಹೃದಯದಲ್ಲಿ ಒಂದು ಆಕಾಶ, ಖಾಲಿ ಜಾಗ ಇದೆ, ಅದಕ್ಕೆ ದಹರಾಕಾಶ ಅಂತ ಹೇಳ್ತಾರೆ ಅಥವಾ ಹೃದಯಾಕಾಶ ಅಂತಲೂ ಹೇಳ್ತಾರೆ. ಈ ಭಾಗದಲ್ಲಿ ಆ ತಂತ್ರ ಸಾಧಕರು ಈ ಶ್ರೀಚಕ್ರವನ್ನು ಕಲ್ಪಿಸಿ ಪೂಜಿಸುವ ವಿಧಾನಕ್ಕೆ ಸಮಯ ಪೂಜೆ ಅಂತ ಕರೀತಾರೆ. ಇದು ಮಾನಸ ಪೂಜೆಯ ಒಂದು ವಿಧಾನ. ಇಂತಹ ಪೂಜೆಗೆ ಆ ಸಾಧಕನ ಹೃದಯದಲ್ಲಿ ಅವಳು ಒದಗಿ ಬರೋದ್ರಿಂದ ಆ ಸಮಯ ಪೂಜೆಯಲ್ಲಿ ಇರುವವಳು ಅನ್ನೋ ಅರ್ಥದಲ್ಲಿ ಈ ಸಮಯಾಂತಸ್ಥ ಅನ್ನೋ ನಾಮ ಇದೆ. ಮುಂದಿನ ನಾಮ ಸಮಯಾಚಾರ ತತ್ಪರ, ಅಂದರೆ ಸಮಯಾಚಾರದಲ್ಲಿ ಇರುವವಳು ಅಂತ ಅರ್ಥ. ಇದರ ವಿವರಣೆ ಏನು ಅಂತಂದರೆ, ಸಮಯ ಪೂಜೆ ಅಥವಾ ಶ್ರೀಚಕ್ರದ ಮಾನಸಿಕ ಅರ್ಚನೆಯನ್ನು ಮಾಡುವ ವಿಧಿವಿಧಾನಕ್ಕೆ ಸಮಯಾಚಾರ ಅಂತ ಹೇಳ್ತಾರೆ. ಈಗ ನಮ್ಮಲ್ಲಿ ಮಾನಸಿಕ ಪೂಜೆ ಮಾಡುವವರು ತುಂಬ ಜನ ಇದ್ದಾರೆ, ನಿಮಗೂ ಗೊತ್ತಿರ್ಬೋದು ಅಥವಾ ಕೆಲವರು ಮಾಡ್ತಾನೂ ಇರ್ಬೋದು. ಈ ಮಾನಸಿಕ ಪೂಜೆ ತುಂಬ ಪರಿಣಾಮಕಾರಿ ಸಾಧನೆ. ಇದು ಹೇಗೆ ನಾವು ಹೊರಗೆ ದೇವರ ಮೂರ್ತಿಯನ್ನಿಟ್ಟು, ಪೀಠದಲ್ಲಿ ದೇವರ ಮೂರ್ತಿಯನ್ನಿಟ್ಟು ಹೇಗೆ ವಿಧಿವಿಧಾನದಿಂದ ಅರ್ಚನೆ ಮಾಡ್ತೀವೋ ಅದೇ ಥರ ನಮ್ಮ ಮನಸ್ಸಿನಲ್ಲಿ ನಮ್ಮ ಇಷ್ಟ ದೈವವನ್ನು ನಾವು ಮೂರ್ತಿಯನ್ನಾಗಿ ಕಲ್ಪಿಸಿಕೊಂಡು ಹೊರಗಡೆ ಪೂಜೆ ಮಾಡ್ದಂಗೆ ನಮ್ಮ ಒಳ ಮನಸ್ಸಿನಲ್ಲಿ ಒಂದೊಂದೇ ಒಂದೊಂದೇ ಪೂಜಾ ಪರಿಕರವನ್ನಿಟ್ಟು ನಾವು ಮಾನಸಿಕ ಅರ್ಚನೆ ಮಾಡುವಂಥದ್ದು. ಹೀಗೆ ಮಾನಸಿಕ ಅರ್ಚನೆಯಿಂದ ನಮ್ಮ ಮನಸ್ಸು ಬಹು ಬೇಗ ಏಕಾಗ್ರತೆಯನ್ನು ಹೊಂದುತ್ತದೆ, ಬಹು ಬೇಗ ನಮ್ಮೊಳಗಿನ ದೈವತ್ವವನ್ನು ಅಥವಾ ನಮ್ಮೊಳಗಿನ ಆನಂದವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಬಲ್ಲವರು ಹೇಳುವಂಥದ್ದು. ಅದೇ ರೀತಿ ಈ ಸಮಯ ಪೂಜೆಯಲ್ಲೂ ಕೂಡ ತನ್ನ ಹೃದಯ ಭಾಗದಲ್ಲಿ ಈ ಸಾಧಕ ಏನಿದ್ದಾನೆ ಅವನು ಶ್ರೀಚಕ್ರವನ್ನು ಕಲ್ಪಿಸಿಕೊಂಡು ತಾಯಿಯನ್ನು ಅದರಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಪ್ರಾರ್ಥನೆ ಮಾಡ್ತಾನಲ್ಲ, ಪೂಜೆ ಮಾಡ್ತಾನಲ್ಲ, ಈ ಒಂದು ಮಾನಸಿಕ ಪೂಜೆಯಲ್ಲಿ ಇದೇ ರೀತಿಯ ಜೀವ ಪರಮಾತ್ಮೈಕ್ಯ ಸ್ಥಿತಿಯೇ ಸಾಧ್ಯವಾಗ್ತದೆ ಅಂತ ಈ ನಾಮ ಹೇಳ್ತಾ ಇರುವಂಥದ್ದು. ಅಂದರೆ ತನ್ನ ಅಂತರ್ಯದೊಳಗೆ ಆ ಆನಂದದ ಸ್ಥಿತಿಯನ್ನು, ಆ ಸಮಾಧಿ ಸ್ಥಿತಿಯನ್ನು ಈ ಮಾನಸಿಕ ಪೂಜೆಯಿಂದ ಅಥವಾ ಸಮಯಾಚಾರದ ಪೂಜೆಯಿಂದ ಈ ಸಾಧಕ ಪಡೆದುಕೊಳ್ತಾನೆ. ಗಾಢ ಭಕ್ತಿಯಿಂದ ತತ್ಪರರಾಗಿ ಮಾಡುವಂಥ ಮಾನಸಿಕ ಪೂಜೆಯಿಂದ ಯಾವ ರೀತಿಯ ಪರಿಣಾಮ ಉಂಟಾಗ್ತದೋ ಅದೇ ರೀತಿಯ ಪರಿಣಾಮ ಈ ಸಮಯಾಚಾರದಿಂದ ಉಂಟಾಗ್ತದೆ ಅಂತ ಆ ಸಾಧಕರು, ಇದನ್ನು ಸಾಧಿಸಿಕೊಂಡ ಸಾಧಕರು ಹೇಳುವಂಥ ವಿಷಯ. ಇದನ್ನು ಈ ಸಮಯಾಚಾರ ತತ್ಪರ ಅನ್ನುವಂಥ ನಾಮ ಬಿಚ್ಚಿಡ್ತಾ ಇದೆ. ಮುಂದಿನ ಶ್ಲೋಕ: ಮೂಲಾಧಾರೈಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ ಮಣಿಪೂರಾಂತರುದಿತಾ ವಿಷ್ಣುಗ್ರಂಥಿ ವಿಭೇದಿನಿ. ಈ ಶ್ಲೋಕ ಆರು ಚಕ್ರಗಳ ಬಗೆಗೆ ಹೇಳುತ್ತದೆ. ಈ ಆರು ಚಕ್ರಗಳು ಮನುಷ್ಯನ ದೇಹದಲ್ಲಿ ಇರುವಂಥದ್ದು. ಇದನ್ನು ಯೋಗಶಾಸ್ತ್ರ ಹೇಳುವಂಥದ್ದು. ಯೋಗಶಾಸ್ತ್ರದ ಪ್ರಕಾರ ಇದರ ವಿವರಣೆ ಹೇಗಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಮತ್ತು ಸಾಧನೆಗೆ ಇದನ್ನು ಹೇಗೆ ಬಳಸ್ತಾರೆ ಅಂದರೆ, ಕುಂಡಲಿನಿ ಶಕ್ತಿ ಅನ್ನುವಂಥದ್ದು ಮೂಲಾಧಾರದಲ್ಲಿ ಮೂಲವಾಗಿ ಇರುವಂಥ ಶಕ್ತಿ ಜಾಗೃತವಾಗಿ ಅದು ಸಹಸ್ರಾರದ ತನಕ ಸೇರುವಲ್ಲಿಯವರೆಗೆ ಯಾವ ರೀತಿಯ ಪ್ರದೇಶದಿಂದ ಇದು ಹಾದು ಹೋಗ್ತದೆ, ಯಾವ ಗ್ರಂಥಿ ಭೇದನ ಮಾಡ್ತದೆ ಹಾಗೂ ಯಾವ ಚಕ್ರಗಳನ್ನು ದಾಟಿ ಹೋಗ್ತದೆ ಅನ್ನುವಂತಹ ಒಂದು ಸ್ಥೂಲ ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಈ ಮನುಷ್ಯ ದೇಹದಲ್ಲಿರುವ ಚಕ್ರಗಳು ಈ ಯೋಗಶಾಸ್ತ್ರದ ಪ್ರಕಾರ ಆರು ಅಂತ ಹೇಳ್ತಾರೆ. ಅವುಗಳು ಯಾವುದು ಅಂತಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ ಚಕ್ರ, ಆಜ್ಞಾಚಕ್ರ ಹಾಗೂ ಕೊನೆಯದಾಗಿ ಜೀವಶಕ್ತಿ ಜಾಗೃತವಾಗಿ ಶಿವಶಕ್ತಿ ಐಕ್ಯವಾಗುವ ಸ್ಥಳವನ್ನು ಸಹಸ್ರಾರ. ಇದನ್ನು ಏಳನೇ ಚಕ್ರ ಅಂತ ಕೆಲವರು ಹೇಳ್ತಾರೆ. ಮುಖ್ಯವಾಗಿ ಷಟ್ಚಕ್ರಗಳನ್ನು ಗಣನೆಗೆ ತೆಗೆದುಕೊಳ್ಳೋದ್ರಿಂದ ಈ ಸಹಸ್ರಾರವನ್ನು ಚಕ್ರ ಅಂತ ಪರಿಗಣನೆ ಮಾಡೋದಿಲ್ಲ. ಹಾಗಾಗಿ ಒಂದೊಂದಾಗಿ ಈ ಚಕ್ರಗಳ ಪರಿಚಯವನ್ನು ಮಾಡಿಕೊಳ್ಳೋದಾದರೆ, ಮೂಲಾಧಾರ ಅಂತಂದರೆ ಇದು ಬೆನ್ನು ಹುರಿಯ ಮೂಲದಲ್ಲಿ ಗುದದ್ವಾರದ ಸಮೀಪ ಇರುವಂತಹ ಚಕ್ರ. ಸಾಮಾನ್ಯ ಮನುಷ್ಯರಿಗೆ ಕುಂಡಲಿನಿ ಶಕ್ತಿ, ಕುಂಡಲಿನಿ ಶಕ್ತಿ ಅಂತಂದರೆ ಜೀವಶಕ್ತಿ. ಈ ಜೀವಶಕ್ತಿ ಈ ಮೂಲಾಧಾರ ಚಕ್ರದಲ್ಲಿ ಯೋಗ ನಿದ್ರಾವಸ್ಥೆಯಲ್ಲಿ ಮೂರುವರೆ ಸುತ್ತಿನ ಸರ್ಪದಂತೆ, ಅಂದರೆ ಸರ್ಪ ಮೂರುವರೆ ಸುತ್ತು ಹಾಕ್ಕೊಂಡು ಅದರ ಮುಖವನ್ನು ಆ ಸುತ್ತಿನ ಮೇಲೆ ಸಿಂಬೆ ಸುತ್ತಿ ಆ ಸುತ್ತಿನ ಮೇಲೆ ತನ್ನ ತಲೆಯನ್ನಿಟ್ಟು ನಿದ್ರೆ ಮಾಡಿದರೆ ಯಾವ ಆಕಾರದಲ್ಲಿ ಕಾಣ್ತದೆ ನಮಗೆ, ಅದೇ ಆಕಾರದಲ್ಲಿ ಯೋಗ ನಿದ್ರೆಯಲ್ಲಿ ಕುಂಡಲಿನಿ ಶಕ್ತಿ ಈ ಮನುಷ್ಯನ ಮೂಲಾಧಾರ ಚಕ್ರದಲ್ಲಿ ಸಾಮಾನ್ಯವಾಗಿ ಇರುವಂಥದ್ದು ಅಂತ ಹೇಳ್ತಾರೆ. ಈ ಮೂಲಾಧಾರ ಚಕ್ರ ಸುಷುಮ್ನಾ ನಾಡಿಗೆ ಮೂಲವಾದ್ದರಿಂದಲೂ ಮತ್ತು ಕುಂಡಲಿನಿ ಶಕ್ತಿಗೂ ಹಾಗೂ ಮೇಲ್ಗಡೆಯ ಬಾಕಿ ಎಲ್ಲ ಚಕ್ರಗಳಿಗೂ ಆಧಾರವಾದ್ದರಿಂದ ಮತ್ತು ಶರೀರವು ಕಂಪಿಸಿ ಬಿದ್ದು ಹೋಗದಂತೆ ಧರಿಸಿರುವುದರಿಂದ, ಧಾರಣೆ ಮಾಡಿಕೊಂಡಿರೋದ್ರಿಂದ ಈ ಚಕ್ರಕ್ಕೆ ಮೂಲಾಧಾರ ಅಂತ ಹೆಸರು. ಇದು ಗಣಪತಿಯ ವಾಸಸ್ಥಾನ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಈ ಚಕ್ರದ ಅಧಿದೇವತೆ ಗಣಪತಿ. ಹಾಗಾಗಿ ಗಣಪತಿ ಅಥರ್ವ ಶೀರ್ಷದಲ್ಲಿ ತ್ವಂ ಮೂಲಾಧಾರ ಸ್ಥಿತೋಸಿ ನಿತ್ಯಂ ಅನ್ನುವಂಥ ಸ್ತುತಿ ಇದೆ. ಈ ಮೂಲಾಧಾರ ಚಕ್ರ ಭೂತತ್ವಕ್ಕೆ ಸಂಬಂಧಿಸಿದ ಚಕ್ರ. ಹಾಗೆ ಎರಡನೇ ಚಕ್ರ, ಅದರ ಮೇಲ್ಭಾಗದಲ್ಲಿ ಇರುವಂಥ ಚಕ್ರ ಸ್ವಾಧಿಷ್ಠಾನ. ಸ್ವಾಧಿಷ್ಠಾನ ಅಂತಂದರೆ ಮೂಲಾಧಾರದ ಸ್ವಲ್ಪ ಮೇಲ್ಭಾಗದಲ್ಲಿ ಜನನಾಂಗದ ಸಮೀಪದಲ್ಲಿರುವಂಥ ಚಕ್ರ. ಬ್ರಹ್ಮ ಈ ಚಕ್ರದ ಅಭಿಮಾನಿ ದೇವತೆ. ಈ ಚಕ್ರ ಅಗ್ನಿತತ್ವಕ್ಕೆ ಸಂಬಂಧಿಸಿದ ಚಕ್ರ, ಸ್ವಾಧಿಷ್ಠಾನ ಚಕ್ರ. ಈ ಮೊದಲನೆಯ ಚಕ್ರ ಏನಿದೆ ಮೂಲಾಧಾರ, ಆ ಮೂಲಾಧಾರದ ಕೆಳಭಾಗದಿಂದ ಸ್ವಾಧಿಷ್ಠಾನದ ಮೇಲಿನ ಭಾಗದವರೆಗೂ ಬ್ರಹ್ಮಗ್ರಂಥಿ ಅಂತ ಈ ಪ್ರದೇಶವನ್ನು ಹೇಳಲಾಗ್ತದೆ. ಅಂದರೆ ಬ್ರಹ್ಮಗ್ರಂಥಿಯ ವ್ಯಾಪ್ತಿಯಲ್ಲಿ ಎರಡು ಚಕ್ರಗಳು ಬರ್ತವೆ, ಮೂಲಾಧಾರ ಮತ್ತು ಸ್ವಾಧಿಷ್ಠಾನ. ಇದನ್ನು ನೆನಪಲ್ಲಿಟ್ಕೋಬೇಕು, ಯಾಕಂದರೆ ಮುಂದಿನ ನಾಮಗಳು ಇದಕ್ಕೆ ಸಂಬಂಧಪಟ್ಟಂಥವು. ಮುಂದಿನ ಚಕ್ರ ಏನಿದೆ ಇದು ಮಣಿಪುರ. ಸ್ವಾಧಿಷ್ಠಾನದ ಮೇಲ್ಭಾಗದಲ್ಲಿರುವಂಥ ಚಕ್ರ ಮಣಿಪುರ. ಮಣಿಪುರ ಅಂದರೆ ಇದು ನಾಭಿಯ ಸಮೀಪದಲ್ಲಿನ ಚಕ್ರ. ಜಲತತ್ವ ಈ ಚಕ್ರಕ್ಕೆ ಸಂಬಂಧಪಟ್ಟಿದ್ದು. ವಿಷ್ಣು ಈ ಮಣಿಪುರ ಚಕ್ರದ ಅಧಿದೇವತೆ. ಈ ಮಣಿಪುರ ಚಕ್ರದ ಕೆಳಭಾಗದಿಂದ ಅನಾಹತದ ಮೇಲ್ಭಾಗದವರೆಗೆ ಇದನ್ನು ವಿಷ್ಣು ಗ್ರಂಥಿ ಅಂತ ಕರೀತಾರೆ. ಹಾಗೆ ಮುಂದಿನ ಚಕ್ರ ಅನಾಹತ ಚಕ್ರ. ಇದು ಹೃದಯ ಭಾಗದಲ್ಲಿರುವಂಥ ಚಕ್ರ. ಅನಾಹತ ಅಂತಂದರೆ ಅಪ್ರಯತ್ನವಾಗಿ ಹೊರಡುವ ನಾದ ಅಂತ ಅರ್ಥ. ನಮ್ಮ ಹೃದಯ ಯಾವ ಪ್ರಯತ್ನವೂ ಇಲ್ಲದೇನೆ, ಅಂದರೆ ನಮ್ಮ ಯಾವ ಪ್ರಯತ್ನವೂ ಇಲ್ಲದೆ ತಾನೇ ಸಹಜವಾಗಿ ಬಡಿದುಕೊಳ್ತಾ ಇರ್ತದಲ್ಲ, ಹಾಗಾಗಿ ಇದಕ್ಕೆ ಅನಾಹತ ಅನ್ನುವಂಥ ಹೆಸರು. ಈ ಚಕ್ರ ವಾಯುತತ್ವಕ್ಕೆ ಸಂಬಂಧಿಸಿದ ಚಕ್ರ. ರುದ್ರ ಈ ಚಕ್ರದ ಅಭಿಮಾನಿ ದೇವತೆ. ಮುಂದಿನ ಚಕ್ರ ವಿಶುದ್ಧಿ ಚಕ್ರ. ಇದು ನಮ್ಮ ಕೊರಳ ಭಾಗದಲ್ಲಿನ ಚಕ್ರ.
ವಿಶುದ್ಧಿ ಅಂತಂದರೆ ಅತ್ಯಂತ ಸ್ವಚ್ಛ ಸ್ಫಟಿಕದಂತೆ ಈ ಭಾಗ ಇರೋದ್ರಿಂದ ಇದಕ್ಕೆ ವಿಶುದ್ಧಿ ಅಂತ ಹೆಸರು. ಆಕಾಶ ತತ್ವಕ್ಕೆ ಸಂಬಂಧಿಸಿದ ಚಕ್ರ ಇದು. ಸದಾಶಿವನು ಈ ಚಕ್ರದ ಅಭಿಮಾನಿ ದೇವತೆ. ಇಲ್ಲಿ ಈ ವಿಶುದ್ಧಿ ಚಕ್ರದ ಕೆಳಭಾಗದಿಂದ ಮುಂದಿನ ಚಕ್ರ ಆಗ್ ಆಜ್ಞಾಚಕ್ರ. ಆ ಆಜ್ಞಾಚಕ್ರದ ಮೇಲ್ಭಾಗದವರೆಗಿನ ಪ್ರದೇಶವನ್ನು ರುದ್ರಗ್ರಂಥಿ ಅಂತ ಕರೆಯಲಾಗ್ತದೆ. ಆಜ್ಞಾಚಕ್ರ ಇದು ಭ್ರೂ ಮಧ್ಯದಲ್ಲಿರುವಂಥ ಚಕ್ರ, ಎರಡೂ ಹುಬ್ಬುಗಳ ಮಧ್ಯಭಾಗದಲ್ಲಿರುವಂಥ ಚಕ್ರ, ಮನಃತತ್ವಕ್ಕೆ ಸಂಬಂಧಿಸಿದ ಚಕ್ರ ಇದು. ಗುರು ಈ ಚಕ್ರದ ಅಭಿಮಾನಿ ದೇವತೆ. ಈ ಭಾಗದಲ್ಲಿ ಸಾಧಕ ಮನಸ್ಸನ್ನು ಕೇಂದ್ರೀಕರಿಸಿದಾಗ ಶ್ರೀಮಾತೆ ಆನಂದವಾಗಿ ಇಲ್ಲಿ ಸಾಕ್ಷಾತ್ಕರಿಸ್ತಾಳೆ ಅಂತ ಯೋಗಶಾಸ್ತ್ರದ ಹೇಳಿಕೆ. ಈ ಆರೂ ಚಕ್ರಗಳ ವ್ಯಾಪ್ತಿಯಲ್ಲಿಯೇ ಈ ಮೂರೂ ಗ್ರಂಥಿಗಳು ಕೂಡ ಅಂತರ್ಗತವಾಗಿದೆ. ಈ ಚಕ್ರಗಳ ವಿಷಯ ಮತ್ತು ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿ ಅನ್ನುವಂಥ ಈ ಮೂರು ಗ್ರಂಥಿಗಳ ವಿಷಯವನ್ನು ಕೂಡ ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಯಾಕೆ ಅಂತಂದರೆ ಮುಂದಿನ ಕೆಲವು ನಾಮಗಳು ಈ ಈ ಚಕ್ರದ ವಿಷಯ ಮತ್ತು ಈ ಗ್ರಂಥಿಗಳ ವಿಷಯವನ್ನೇ ಹೇಳ್ತವೆ. ಹಾಗಾಗಿ ನಮಗೆ ಈ ಚಕ್ರಗಳ ಹಾಗೂ ಗ್ರಂಥಿಗಳ ವಿಷಯವನ್ನು ಸ್ವಲ್ಪ ಸರಿಯಾಗಿ ತಿಳಿದುಕೊಂಡು ನೋಡ್ಕೊಳ್ಳೋದು ಮುಖ್ಯ. ಕೇವಲ ಗುರುಮುಖೇನವೇ ಸಾಧಿಸಿಕೊಳ್ಳುವ ಈ ಯೋಗಶಾಸ್ತ್ರ ಅಥವಾ ತಂತ್ರಶಾಸ್ತ್ರದ ಸಾಧನೆಯ ಈ ನಾಮಗಳನ್ನು ನಾವು ಪರಿಚಯಾತ್ಮಕವಾಗಿ ತಿಳಿದುಕೊಂಡ್ರೆ ಸಾಕು. ಹಾಗಾಗಿ ಈ ನಾಮಗಳನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.